ಮಾರ್ನಿಂಗ್ ಫ್ಯಾಮಿಲಿ, ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. It's a Wednesday morning vlog ಆಗಿರುತ್ತೆ. I know ತುಂಬ ದಿನ ಆಯಿತು, ಕೆಲವೊಬ್ಬರು ನೋಡೋದೇ ಇಲ್ಲ ಅನಿಸುತ್ತೆ. ಅದಕ್ಕೆ ನಾನು ಸ್ವಲ್ಪ ವ್ಯೂಸ್ ಆಗಿರ್ಬೋದು, ಲೈಕ್ಸ್, ಕಾಮೆಂಟ್ಸ್ ಎಲ್ಲ ಕಮ್ಮಿ ಆಗ್ತಾ ಇದೆ. I know, ಅರ್ಥ ಆಗುತ್ತೆ. ಬಟ್ ನಂದು ಸ್ವಲ್ಪ ಏನು ಫ್ಯಾಮಿಲಿ ಕಡೆಯೂ ಸ್ವಲ್ಪ ನೋಡಬೇಕಲ್ವ, ಸೊ ಹಾಗಾಗಿ ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವ್ಲಾಗ್ ಹಾಕ್ತೀನಿ ಅಂತ ಹೇಳ್ತೀನಿ, ಬಟ್ ಸೇಮ್ ಥಿಂಗ್ ರಿಪೀಟ್ ಆಗುತ್ತೆ. ಎವ್ರಿ ವ್ಲಾಗಲ್ಲೂ ನಾನು ಹೇಳ್ತೀನಿ, ಏನು ಡೈಲಿ ವ್ಲಾಗ್ ಹಾಕ್ತೀನಿ, ಡೈಲಿ <laughs> ಮರ್ತೋಗ್ಬಿಡುತ್ತೆ, ಅಂದರೆ ಟೈಮ್ ಸಿಗಲ್ಲ ನಮಗೆ ಆ ಥರ. ಸೊ ಇನ್ನು ಮುಂದೆ ಹಾಕ್ತೀನಿ. ಅದೇ ಮಾರ್ನಿಂಗ್ ಡ್ರಿಂಕ್ ಜೊತೆನೂ ಬೇರೆ ಸಿಕ್ಕಿದ್ದೀನಲ್ವ, ಸೊ ಇವತ್ತು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಲ್ರಿಗೂ ಗೊತ್ತಿರೋ ಪ್ರಕಾರ ನಾನು ವೆಯ್ಟ್ ಲಾಸ್ ಜರ್ನಿಯಲ್ಲಿದ್ದೀನಿ, ಶುಗರ್ ಕನ್ಸ್ಯೂಮ್ ಮಾಡ್ತಾ ಇಲ್ಲ. ಓಕೆ, ಎಲ್ಲಾದರೂ ಏನು ಹೇಳ್ತಾರೆ, ತಿನ್ನಲೇಬೇಕು, ಕಾಫಿ ಟೀ ಕುಡಿಲೇಬೇಕು ಅಂತಿದ್ರೆ ಶುಗರ್ಲೆಸ್ ಕುಡಿತೀನಿ ಅಷ್ಟೇ. ಅಷ್ಟೇನೇನಿಲ್ಲ ಡಿಫ್ರೆನ್ಸೆಲ್ಲ ಏನು ಮಾಡ್ತಾಯಿಲ್ಲ. ಸ್ವಲ್ಪ ವರ್ಕೌಟ್ಸ್, ಸ್ವಲ್ಪ ಫುಡ್ ಕಂಟ್ರೋಲ್ಸ್, ಶುಗರ್ ಬಿಟ್ಟಿದ್ದೀನಿ ಅಷ್ಟೇ. ನಂದೇನಿದೆ ಅಂದರೆ ಏಪ್ರಿಲ್ ಮೇವರೆಗೂ ನನಗೆ ಫುಲ್ ಸ್ಲಿಮ್ ಆಗಬೇಕು. ಫುಲ್ ಸ್ಲಿಮ್ ಅಂದ್ರಲ್ಲ, ನಂದೊಂದು ಗೋಲ್ 6 kgs ಇದೆ, ಅದು ಕಮ್ಮಿ ಆಗಬೇಕು. ಯಾಕಂದರೆ ಮೇಯಲ್ಲಿ ಬಂದು ನಂದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ. ಸೊ ಅಷ್ಟರೊಳಗೆ ಸ್ವಲ್ಪ ಸ್ಲಿಮ್ ಆ್ಯಂಡ್ ಟ್ರಿಮ್ ಕಾಣೋಣ ಅಂತ. ಸೊ ಹಾಗಾಗಿ ಇವತ್ತಲ್ಲ, ತುಂಬ ದಿನದಿಂದ ಟ್ರೈ ಮಾಡಿದ್ದೀನಿ, ಟ್ರೈ ಅಲ್ಲ ಮಾಡ್ತಾಯಿದ್ದೀನಿ ನಾನು. ಮಾರ್ನಿಂಗ್ ಡ್ರಿಂಕ್ ಏನಾಗಲಿ, ಗ್ರೀನ್ ಟೀ ಆಗಲಿ, ಇಲ್ಲಾಂದರೆ ಓಟ್ಸ್ ವಾಟರ್ ಆಗಲಿ, ಏನೋ ಮೆಂತ್ಯ ನೀರು, ಇದು ಸೋಂಪು ನೀರು, ಕೊತ್ತಂಬರಿ ಜೀರಿಗೆ ಕಷಾಯ, ಹಾಲು ಹಾಕಿ, ಬಟ್ ನೀರು ಹಾಕದೆ, ಸಾರಿ ಶುಗರ್ ಹಾಕದೆ.
ಗ್ರೀನ್ ಟೀ ಎಲ್ಲ ಕುಡ್ದಾದ್ಮೇಲೆ ಸ್ವಲ್ಪ ಹೊಟ್ಟೆ ನೋವು ಅಂತ ಅನಿಸ್ತಾ ಇತ್ತು. ಸೊ ಹಾಗಾಗಿ ಇವಾಗ ಅಜ್ವೈನ್ ವಾಟರ್ ಇಟ್ಟಿದ್ದೀನಿ, ಉಮ್ಮಕಾಳು ನೀರು. ಉಮ್ಮಕಾಳನ್ನ ಚೆನ್ನಾಗಿ ಕುದಿಸ್ಬಿಟ್ಟು ನೀರಲ್ಲಿ ಏನು ಡೈಜೆಸ್ಟಲ್ಲಿ ಆಗಿಲ್ಲ ಅಂದರೆ ಈ ಥರ ಮಾಡ್ಕೊಂಡು ಕುಡಿದ್ರೆ ಬೇಗ ಡೈಜೆಸ್ಟ್ ಆಗುತ್ತೆ ಮತ್ತು ತುಂಬ ಬೇಗ ರಿಲೀಫ್ ಸಿಗುತ್ತೆ ಅಂತ. ಹಾಗೆ ಟಿಫಿನ್ಗೆ ನಾನಿವತ್ತು ಟೊಮೆಟೊ ಬಾತ್ ಮಾಡಿದ್ದೆ, ಟಿಫಿನ್ಗೆ ಹಾಕ್ತಾಯಿದ್ದೀನಿ. Aarnavಗೆ ಟಿಫಿನೆಲ್ಲ ರೆಡಿ ಮಾಡಾದಮೇಲೆ ಅವನಿಗೆ ಟಿಫಿನ್ ಬ್ಯಾಗ್ ಹಾಕಬೇಕಲ್ವ, ಅವನದು ಟಿಫಿನ್ ಬ್ಯಾಗಲ್ಲಿ ಒಂದು ಮಿಸ್ ಆದರೂ ಪಾಪ ಕಷ್ಟ ಆಗುತ್ತೆ ಸ್ಕೂಲಲ್ಲಿ, ಸ್ಪೂನ ಹ್ಯಾಂಕಿನ ಯಾವುದೋ ಒಂದು ಮಿಸ್ ಆದರೆ. ಸೊ ನಾನು ನಮ್ಮ ಮನೆಯವ್ರ ಹತ್ರ ಮಾತಾಡಿಕೊಂಡು ಟಿಫಿನ್ನ ಬ್ಯಾಗ್ಗೆ ಹಾಕ್ತಾಯಿದ್ದೆ, ಮಾತಾಡ್ಕೊಂಡು ಆರಾಮಾಗಿ ಏನು ಎತ್ತ ಅಂತ.
ಇತ್ತೀಚೆಗೆ ನಾನು ಫಸ್ಟು ಬಾಗಿಲು ತೊಳೆಯೋಕ್ಕೆ ಹೋಗಲ್ಲ, ಯಾಕಂದರೆ ಹೊರಗಡೆ ತುಂಬ ಗಲೀಜಿರುತ್ತೆ. ಅದು ಅಲ್ಲದೆ ಬೆಳಗ್ಗೆ ಬೆಳಗ್ಗೆ ಗಲೀಜು ಮುಟ್ಕೊಂಡು ಕಿಚನ್ ರೂಮಿಗೆ ಹೋಗೋಕೆ ನಂಗೆ ಕಂಫರ್ಟೇಬಲ್ ಆಗೋಲ್ಲ. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡಾದಮೇಲೆ ಮಧ್ಯಾಹ್ನ ನಂತರ Aarnav ಸ್ಕೂಲ್ ಹತ್ರ ಹೋಗಿದ್ದೆ. ಒಂದು ಆ್ಯಕ್ಟಿವಿಟೀಸ್ ಇತ್ತು, PCA activity ಇತ್ತು. ಹಾಗಾಗಿ PCA ಅಂದರೆ ಪೇರೆಂಟ್ಸ್ ಚಿಲ್ಡ್ರನ್ಸ್ ಆ್ಯಕ್ಟಿವಿಟೀಸ್ ಅಂತ. ಅವರು ಈ ಒಂದು ಮಂತಲ್ಲಿ ಏನೇನು ಕಲ್ತಿದ್ದಾರೆ ಅಂತ ನಮಗೆ ಅಲ್ಲಿ ಪ್ರೂವ್ ಮಾಡ್ತಾರೆ. ಅವರು ಪ್ರೂವ್ ಮಾಡೋದಂದರೆ ಅವ್ರ ಟ್ಯಾಲೆಂಟ್ನ ಶೋ ಮಾಡ್ತಾರೆ.
I am studying in nursery. M N O L O W S K T C M O S I am a heart shape. I am a heart. I am a heart. I am seven and square, square is a square. Thank you. Small circle, small circle, long circle, can I do? Small circle, long circle, can I do? Circle, side.
Aarnav ಸ್ವಲ್ಪ ಜನರು ನೋಡಿದರೆ ಭಯ ಪಡ್ಕೊಳ್ತಾನೆ. ಸೊ ಅವನು ಹೇಳಿಲ್ಲ, it's okay, next time ಹೇಳ್ತಾನೆ. ಲಾಸ್ಟ್ ಟೈಮ್ ನಮಗೆ ಅಕ್ವೇರಿಯಂ ಕೊಟ್ಟಿದ್ದರು, ಅಂದರೆ ಒಂದು ಅಕ್ವೇರಿಯಂ ಪಿಕ್ಚರ್ಗೆ ಫಿಶಿನ ಪಿಕ್ಚರ್ಸ್ ಮತ್ತು ಏನು ಇದು ಆಕ್ಟೋಪಸ್, ಸ್ಟಾರ್ ಫಿಶಸ್ ಎಲ್ಲ ಕೊಟ್ಟು ಅದಕ್ಕೆ ಕಲರ್ ಮಾಡಿ ಕಟ್ ಮಾಡಿ ಅಂಟಿಸ್ಬೇಕಿತ್ತು ಅಕ್ವೇರಿಯಂ ಪಿಕ್ಚರ್ಗೆ. ಈ ಸಲ ನಮ್ಗೆ ಏನು ಕೊಟ್ಟಿದ್ದಾರೆ ಅಂದರೆ 1 to 20ವರೆಗೂ ನಂಬರ್ಸ್ ಕೊಟ್ಟಿದ್ದಾರೆ. ಅದು ಫುಲ್ ಬ್ಲ್ಯಾಂಕ್ ಇರುತ್ತೆ ನೋಡಿ ಈ ಥರ. ಇದಕ್ಕೆ ನಾವು ಕ್ರೇಯೋನಲ್ಲಿ ಕಲರ್ ಮಾಡಬೇಕಾಗುತ್ತೆ. ನಾವಲ್ಲ, ಅಂದರೆ ಮಕ್ಕಳು ಕಲರ್ ಮಾಡಬೇಕಾಗಿರುತ್ತೆ. ಅದನ್ನ ಒಂದು ದಾರಕ್ಕೆ ಸಿಕ್ಸ್ಬೇಕು ನೋಡಿ ಈ ಥರ ಫುಲ್ಲು ಒಂದು ದಾರಕ್ಕೆ ಈ ಥರ ಹಾಕಿಬಿಟ್ಟು ಮಾಡಬೇಕಿತ್ತು. Aarnav ಹೆಲ್ಪ್ ಮಾಡ್ತಾ ಇದ್ದಾನೆ. ಆ್ಯಕ್ಚುಲಿ ಇದು ಪೇರೆಂಟ್ಸ್ ಹಾಗೂ ಚಿಲ್ಡ್ರನ್ಸ್ ನಡುವೆ ಯಾವ ಥರ ಬಾಂಡ್ ಇದೆ, ಯಾವ ಥರ ಕಮ್ಯುನಿಕೇಷನ್ ಇದೆ ಅಂತ ತೋರಿಸ್ಕೊಳ್ಳುತ್ತೆ. ಎಲ್ಲ ಆದಮೇಲೆ ಸ್ಕೂಲಿಂದ ಹೊರಟ್ವಿ ನಾವು, ಇನ್ನೇನು ಹೋಗಬೇಕಿತ್ತು, ಸ್ಕೂಲಿಂದ ಹೊರಟ್ವಿ. Aarnav ಸ್ಕೂಲ್ ನೋಡಿ, ಲೈಟಾಗಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ಇದು Aarnav ಸ್ಕೂಲು. ಪ್ಲೇ ಏರಿಯಾ ಅಂತೂ ತುಂಬ ಚೆನ್ನಾಗಿದೆ ಮಕ್ಕಳಿಗೆ. ಗ್ರೌಂಡ್ ಇಲ್ಲ, ಪ್ಲೇ ಏರಿಯಾ ಇದೆ. ಹಾಗಾಗಿ ಸ್ಕೂಲಿಂದ ಮನೆಗೆ ಬಂದು ಡ್ರೆಸ್ಸಿಂಗ್ ಚೇಂಜ್ ಎಲ್ಲ ಮಾಡಿ ಇವಾಗ ಶೋರೂಮ್ ಹತ್ರ ಬಂದಿದ್ವಿ. ನನ್ನ ಮುದ್ದಿನ ಮೈದ್ನನಿಗೆ, <laughs> ಮುದ್ದಿನ ಅಂದರೆ ಎಲ್ರಿಗಿಂತ ಚಿಕ್ಕವನವನು. ಸೊ ಹಾಗಾಗಿ ಅವನಿಗೆ ಅವನ ಡ್ರೀಮ್ ಬೈಕ್ ಕೊಡಿಸ್ಬೇಕಿತ್ತು. ಸೊ ಡ್ರೀಮ್ ಬೈಕ್ ಅವನೇ ತೊಗೊಂಡಿದ್ದಾನೆ ಅವನ ಸ್ವಂತ ದುಡ್ಡಲ್ಲಿ. ಸೊ ನೋಡ್ತಾ ಇರ್ಬೋದು ಯಾವ ಬೈಕ್ ಅಂತ, KTM Duke 200 ಅವನು ತೊಗೊಂಡಿದ್ದಾನೆ. ಇದರದ್ದು ಫಸ್ಟು ರೈಡ್ ಅಂತೂ ನಮ್ಮ ಮನೆಯವರೇ ಮಾಡಿದರು ಅಂತ ಹೇಳ್ಬೋದು.